So guys, welcome back with another videos. ಇನ್ನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಸಖತ್ತಾಗಿರೋ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ನೋಡ್ತಾ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ. ಲಾಸ್ಟಲ್ಲಿ ಫುಲ್ ವಿಡಿಯೋ ಕೂಡ ಪ್ಲೇ ಮಾಡ್ತೀನಿ, ಓಕೆನಾ?
60 ನಿಮಿಷಗಳ ಒಳಗಾಗಿ ಮನೆಯನ್ನು ಸಂಪೂರ್ಣವಾಗಿ ಸ್ವಚ್ಛಗೊಳಿಸಬೇಕು.
ಏನು ಗೈಸ್, ಈ ಲೆವೆಲ್ ಗಲೀಜು ಮಾಡಿಟ್ಟಿದ್ದಾರೆ. ಇನ್ಫ್ಯಾಕ್ಟ್ ಇವಾಗ ಬಿಗ್ ಬಾಸ್ ಮೇಲೆ ಇರುವಂಥ ಪ್ರತಿಯೊಬ್ಬ ಸ್ಪರ್ಧಿನೂ ಕೂಡ ಕೆಲಸ ಮಾಡಬೇಕು, ಆ ರೇಂಜ್ಗೆ ಗಲೀಜು ಮಾಡಿ ಇಟ್ಟಿರುವಂಥದ್ದು. ಸೊ ಇದೊಂದು ರೀತಿ ಟಾಸ್ಕ್ ರೀತಿ ಕೊಟ್ಟಿದ್ದಾರೆ, ಫುಲ್ ಕ್ಲೀನಿಂಗ್ ಮಾಡಬೇಕು. ಎಷ್ಟೊಂದು ಕಸ ಎಲ್ಲೆಲ್ಲಿ ಹುಡುಕೊ ಬಂದರೂ ಗೊತ್ತಿಲ್ಲ, ಒಟ್ಟನ್ನ ತಂದು ಹಾಕಿದ್ದಾರೆ. ಇವಾಗ ಕ್ಲೀನ್ ಮಾಡುವಂಥದ್ದು ಎಲ್ಲ ಸ್ಪರ್ಧಿಗಳ ಒಂದು ಕರ್ತವ್ಯ ಆಗಿದೆ. ಆ್ಯಂಡ್ ಕ್ಯಾಪ್ಟನ್ ಕೂಡ ಇಲ್ಲ, ಗೋಲ್ಡ್ ಸುರೇಶ್ ಅವರು ಇಲ್ಲ. ಸೊ ಹಾಗಾಗಿ ಇಲ್ಲೇನು ಒಬ್ಬರು ಮೇನ್ ಲೀಡ್ರ್ ಥರ ಕೆಲಸ ಮಾಡಿಸ್ಬೇಕಂತನೂ ಏನಿರಲ್ಲ. ಸೊ ಪ್ರತಿಯೊಬ್ಬರು ಕೂಡ ಕೆಲಸ ಮಾಡಬೇಕಾಗತ್ತೆ, ಅದೇ ಇಂಪಾರ್ಟೆಂಟ್ ಆಗುತ್ತೆ ಅನ್ಕೋತೀನಿ.
ಸುಮ್ಮನೆ ಕೂತಿರೋದು ನನ್ನ ಕೈಲಿ ನೋಡಕ್ಕಾಗ್ತಾ ಇಲ್ಲ.
ಸೊ ಇಲ್ಲಿ ರಜತ್ ಬಗ್ಗೆ ಹೇಳಿರೋದು ಯಾರಪ್ಪ ಅಂದರೆ, ಸುಮ್ಮನೆ ಕೂತಿರ್ತಾನೆ ನೋಡೋಕ್ಕಾಗ್ತಿಲ್ಲ ಅಂತ ತ್ರಿವಿಕ್ರಮ ಹೇಳಿರುವಂಥದ್ದು ಗೌತಮಿಗೆ. ಸೊ ಅಲ್ಲಿಂದ ಕತೆ ಶುರು ಆಗ್ತದೆ. ಆ್ಯಂಡ್ ನಾವಿಲ್ಲಿ ಅಬ್ಸರ್ವ್ ಮಾಡಿದ್ರೆ ಆರಾಮಾಗಿ ಕಾಲ್ ಮೇಲೆ ಕಾಲು ಹಾಕ್ಕೊಂಡು ಏನು ಒಳ್ಳೆ ಇದ್ರ ಥರ ಮಲಗಿರೋ ರೀತಿ ಕಾಣಿಸುತ್ತೆ ಇದು ರಜತ್ ಅವರು. ಸೊ ಈ ಥರ ಕೂತ್ಕೊಂಡಾಗ ಕೆಲಸ ಮಾಡೋರ್ಗೆ ಯಾರಿಗಾದ್ರೂ ಉರಿಯುತ್ತೆ ಸ್ವಲ್ಪ, ಅದಕ್ಕೆ ನಮಗೆಲ್ಲರಿಗೂ ಗೊತ್ತಿರೋಂಥದ್ದೇ. ಬಟ್ ಏನಕ್ಕೆ ಹಿಂಗೆ ಕೂತಿದ್ದಾರೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಅವ್ರ ಕೆಲಸ ಅವ್ರು ಮುಗಿಸಿ ಬಂದು ಕೂತಿದ್ರೆ ಫೈನ್, ಬಟ್ ಸುಮ್ಮನೆ ಏನೋ ತಮಾಷೆ ಮಾಡೋಣ ಅಂತ ಹೋಗಿ ಕೂತ್ಕೊಂಡು ಇದೊಂದು ಅಮಾವಾಸ್ಯೆ ಆಗಿರೋ ರೀತಿ ಕೂಡ ಕಾಣಿಸ್ತಿರೋಂಥದ್ದು. ಕಾದು ನೋಡೋಣ.
ಡೈಲಾಗ್ ಹೊಡಿ, ಒಂದಷ್ಟು ಹಣ್ಣು ತಿನ್ನು.
ಆ್ಯಂಡ್ ಇದು ಗುರು, ಡೈಲಾಗ್ ಹೊಡೆಯೋದು ಅವ್ರಿಷ್ಟ, ಹೊಡೆದ್ರೆ ಏನು ತಪ್ಪಲ್ಲ. ಒಂದಿಷ್ಟು ಹಣ್ಣು ತಿನ್ನುವಂಥದ್ದು ಅವ್ರಿಷ್ಟ ಗುರು. ಏನು ಇವ್ರ ಮನೆಗೆ ತಂದು ಕೊಟ್ಟಿದ್ರ ಅದು ತಪ್ಪು ಅಂತ ಅನ್ಸುತ್ತೆ ನನ್ನ ಪ್ರಕಾರ. ಇನ್ಫ್ಯಾಕ್ಟ್ ಯಾರಿಗಾದರೂ ಈ ತಿನ್ನೋ ವಿಷಯದಲ್ಲಿ ಮಾತಾಡೋದು ನಂಗೆ ಇಷ್ಟ ಆಗಲ್ಲ. ನನಗೆ ನನ್ನ ಪರ್ಸ್ನಲಿ ನನಗೆ ಯಾರು ಹಂಗಂದ್ರೂ ಕೂಡ ನಾನು ಇಷ್ಟಪಡಲ್ಲ. ಅದೇ ರೀತಿ ರಜತ್ಗೂ ಕೂಡ ಅದು ಕೋಪ ಬಂದೇ ಬರುತ್ತೆ ಅನ್ಕೋತೀನಿ. ಜೊತೆಗೆ ರಜತ್ ಇರುವಂಥ ರೀತಿ ನೋಡಿದಾಗ ನೀವು ನೋಡಿರ್ತೀರ, ಯಾವುದನ್ನು ಕೂಡ ಮುಲದ್ ನೋಡೋದೇ ಇಲ್ಲ, ಪಟ್ ಪಟ್ ಅಂತ ಕೊಡ್ತಿರೋದೆ. ಹಿಂಗಿರ್ಬೇಕಾದ್ರೆ ಸರಿಯಾಗಿ ತಗಲಾಕೊಂಡ್ರು ಅಂತ ಅನ್ಸುತ್ತೆ ಈ ವಿಷಯದಲ್ಲಿ. ಯಾಕಂದರೆ ಕೆಲಸ ಮಾಡ್ತಿಲ್ಲ ಅದು ಅಂದರೆ ಓಕೆ ಫೈನ್, ಕೆಲಸ ಮಾಡಿಸಿ ಪ್ರಾಬ್ಲಮ್ ಇಲ್ಲ, ಅದ್ರಲ್ಲಿ ಹೇಳೋದ್ರಲ್ಲಿ ಅರ್ಥ ಇದೆ. ಆದರೆ ತಿನ್ನೋದ್ರಲ್ಲಾಗ್ಬೋದು, ಡೈಲಾಗ್ ಹೊಡೆಯೋದ್ರಲ್ಲಾಗ್ಬೋದು, ಅದನ್ನೆಲ್ಲ ಕಮೆಂಟ್ ಮಾಡ್ತಾ ಕೂತ್ಕೊಳ್ಳೋ ಅವಶ್ಯಕತೆ ಇಲ್ಲ. ಡೈಲಾಗು ಬಿಟ್ಬಿಡೋ ಒಂದು ಸೈಡ್ ಬೇಕಾದ್ರೆ, ಆದರೆ ತಿನ್ನೋಂಥ ವಿಷಯ ಬಂದಾಗ ತುಂಬ ಜನಕ್ಕೆ ಇಷ್ಟ ಆಗಲ್ಲ ಅದ್ರ ಬಗ್ಗೆ ಮಾತಾಡೋದು, ಇವ್ರೇನು ತಂದು ಹಾಕಿದ್ರ ತಿನ್ನೋದಕ್ಕೆ. ಸೊ ಹಾಗಾಗಿ ಅದು ಅಷ್ಟೊಂದು ಅವಶ್ಯಕತೆ ಇಲ್ಲ ಅನ್ಕೋತೀನಿ. ಆ್ಯಂಡ್ ಇಲ್ಲಿ ಈ ಫೋಟೋ ನೋಡ್ತಿದ್ರೆ ಎಲ್ಲರದ್ದು ಒಂದು ಏನೋ ಒಂದು ಕಾನ್ವರ್ಸೇಷನ್ ಆಗ್ತದೆ. ಯಾಕೋ ರಜತ್ ಅವರು ಸ್ವಲ್ಪ ಹಠ ಮಾಡಿರೋಂಗೆ ಕಾಣಿಸುತ್ತೆ, ನಾನು ಕೆಲಸ ಮಾಡಲ್ಲ ಹಿಂಗೆ ಹಂಗೆ ಅನ್ನೋ ರೀತಿ. ಅದಕ್ಕೆ ಇರ್ಬೋದು ಎಲ್ಲರೂ ಕೂಡ ನಿಂತ್ಕೊಂಡು ಅವ್ರ ಮಾತನ್ನ ಕೇಳ್ತಿರೋದು. ನೋಡುವ,
ನಿನ್ನಂತವ್ನ್ ಹೆದ್ರೋದೇ ಇಲ್ಲ.
ನಿನ್ನಂಥವ್ನಿಗೆ ಎದುರೋದೇ ಇಲ್ಲ. ಆ್ಯಕ್ಚುಲಿ ಗೌತಮಿ ಅವರು ಒಂದು ರೈಟ್ ಟ್ರ್ಯಾಕಿಗೆ ಬಂದಿರೋ ಅಂತಲೇ ಹೇಳ್ಬೋದು. ಇನ್ಫ್ಯಾಕ್ಟ್ ಅವರು ಮೊದಲು ಸ್ಟಾರ್ಟಿಂಗ್ ಒಳ್ಳೆ ಸಪೋರ್ಟ್ ಇತ್ತು ಅವ್ರಿಗೆ, ಆವಾಗ ಇದೇ ರೀತಿ ಆಟ ಆಡ್ಬಿಟ್ರೆ ಸಖತ್ತಾಗ್ತಿತ್ತು. ಬಟ್ ಅವ್ರು ಏನು ಮಾಡಿದ್ರು ಅಂದರೆ ಒಂದು ಕಂಫರ್ಟ್ ಝೋನಲ್ಲಿ ಆರಾಮಾಗಿದ್ದರು. ಆ್ಯಂಡ್ ಅವ್ರು ಯಾವತ್ತೂ ಕೂಡ ಸುಮ್ಮನೆ ಅನ್ನೆಸರಿಯಾಗಿ ಹೋಗ್ತಾ ಇರಲಿಲ್ಲ. ಬಟ್ ಇವಾಗ ಕೆಲವೊಂದು ಕಡೆ ಅನ್ನೆಸರಿಯಾಗಿ ಹೋಗ್ತಾರೆ ಅಂತ ಅನ್ಸರು ಕೂಡ ನಿಮಗೆ ಗೊತ್ತಿದೆ. ಇವಾಗ ಬಿಗ್ ಬಾಸ್ ಮನೇಲಿ ಇವಾಗಲೂ ನಾವು ಆ್ಯಕ್ಟಿವ್ ಆಗಲಿಲ್ಲ, ಇವಾಗ ನಮ್ಮ ಆಟ ನಾವು ಶುರು ಮಾಡಿಲ್ಲ ಅಂದರೆ ಖಂಡಿತವಾಗ್ಲೂ ಬಿಗ್ ಬಾಸ್ ಮನೇಲಿ ಇರೋಕ್ಕೆ ಸಾಧ್ಯನೇ ಇಲ್ಲ. ಇಲ್ಲಿ ನೀವು ಟಾಸ್ಕ್ ಮಾಡ್ತಿರೋ ಇಲ್ವೋ, ಓಟ್ ಬರುತ್ತೋ ಇಲ್ವೋ ಸೆಕೆಂಡ್ ವಿಷಯ, ಬಾಯ್ ಬಿಡಬೇಕು. ಬಾಯ್ ಬಿಟ್ಟರೆ ನಿಮ್ಗೆ ಆರಾಮಾಗಿ ಬಿಗ್ ಬಾಸ್ ಮನೆ ಒಂದು ಅವಕಾಶ ಇರುತ್ತೆ. ಸೊ ಅದನ್ನು ಮಾಡಲೇಬೇಕು ಸ್ಪರ್ಧಿಗಳು. ನಾನು ತಪ್ಪು ಅಂತ ಹೇಳೋಕ್ಕೆ ಹೋಗಲ್ಲ ಇನ್ಮೇಲೆ, ಯಾಕಂದ್ರೆ ಅದು ಕ್ಲಿಯರಾಗಿ ಗೊತ್ತಾಗ್ತದೆ. ನೀನು ಜಗಳ ಮಾಡಬೇಕು, ನೀನು ಗಲಾಟೆ ಮಾಡಬೇಕು, ನೀನು ಗಲಾಟೆ ಮಾಡಿದಾಗಲೇ ನೀನು ಹೈಲೈಟ್ ಆಗೋದು, ನಮ್ಗೆ TRP ಬರೋದು, ನಾವು ಅವಾಗಲೇ ಸೇವ್ ಮಾಡೋಕ್ಕಾಗೋದು ನಿನ್ನ, ಇಲ್ಲ ಚಾನ್ಸ್ ಎಲ್ಲ ಅನ್ನೋ ರೀತಿ ಇದೆ ಈ ಸಲ BBK. So ಹಾಗಾಗಿ ಗೌತಮಿ ರೈಟ್ ಟ್ರ್ಯಾಕಲ್ಲಿದ್ದಾರೆ. ಜೊತೆಗೆ ಇದೊಂದು ರೈಟ್ ಟೈಮ್ ಆ್ಯಕ್ಚುಲಿ ಹೇಳಬೇಕು ಅಂದರೆ, ಇನ್ನೇನೋ ಸ್ವಲ್ಪ ದಿನಗಳಿದೆ, ಇಂಥ ಟೈಮಲ್ಲಿ ನಾವು ಆ್ಯಕ್ಟಿವ್ ಆಗಲಿಲ್ಲ ಅಂದರೆ ಟಾಪ್ 5 6ಗೆ ಬರೋಕ್ಕಾಗಲ್ಲ. ಸೊ ಹಾಗಾಗಿ ಒಂದು ಒಳ್ಳೆ ಕಮ್ಬ್ಯಾಕ್ ಮಾಡ್ತಾ ಅನ್ಸುತ್ತೆ. ಆ್ಯಂಡ್ ನನಗೆ ತುಂಬ ಇಷ್ಟ ಆಗೋದೇನಪ್ಪ ಗೌತಮಿ ಅಂದರೆ ಆನ್ ಪಾಯಿಂಟ್ ಇರ್ತಾರೆ, ಸುಮ್ಮನೆ ಸುಮ್ಮನೆ ಏನೋ ವಾದ ಮಾಡೋಕ್ಕೆ ಹೋಗಲ್ಲ. ಬಟ್ ಇವಾಗ ಏನು ಮಾಡ್ತಾರೆ ಅಂತ ಕಾದು ನೋಡಬೇಕು.
ನೋಡ್ಕೊಂಡು
ನೋಡ್ಕೊಂಡು
ಆ್ಯಂಡ್ ಇಲ್ಲಿ ನನಗನ್ಸಿದ್ದೇನಪ್ಪ ಅಂದರೆ ಮಾಡಬಾರ್ದಾಗಿತ್ತು ಆ ಕೆಲಸನ, ಅದು ಪ್ರವೋಕ್ ರೀತಿಯೇ ಆಗುತ್ತೆ. ಯಾಕೆ ತೊಗೊಂಡು ಎಸಿಬೇಕು ಅದನ್ನು ಅಲ್ಲಿಗೆ? ಪಕ್ಕ ಎಸ್ದಾಗ ಅವ್ನು ಹೊಡಿಯೋಕೆ ಬರಲ್ವಾ ಗುರು? ಮೊದಲೇ ರಜತ್ ನೀವು ನೋಡಿದಿರ ಯಾವ ಲೆವೆಲ್ಗೆ ಅಂತ. ಅವಯ್ಯ ಇಟ್ಕೊಳ್ಳೋದೆಲ್ಲ ಏನು ಮುಲಾಜೆ ಇಲ್ಲ, ಪಟ್ ಪಟ್ ಅಂತ ಹೊಡಿತಾ ಇರ್ತಾರೆ, ಪಟ್ ಪಟ್ ಅಂತ ಕೊಡ್ತಾ ಇರ್ತಾರೆ. ಹಿಂಗಿರ್ಬೇಕಾದ್ರೆ ಸ್ವಲ್ಪ ಯಾರ ಜೊತೆ ಇಟ್ಕೋತೀವಿ ಅಂತ ಸ್ವಲ್ಪ ನೋಡ್ಕೊಂಡು ಇಟ್ಕೊಂಡ್ರೆ ಒಳ್ಳೇದು ಅಂತ ಅನ್ಸುತ್ತೆ, ಎಸ್ಪೆಷಲಿ ರಜತ್ ವಿಷಯದಲ್ಲಿ. ಯಾಕಂದರೆ ಬೇರೆಯವ್ರ ಹಂಗಂತೂ ಅಲ್ವೇ ಅಲ್ಲ ಗುರು.
ನಾನು ಹಿಂಗೆ ಎತ್ತಾಕೋದಲ್ಲ, ಡ್ರಾಮಾ ಮಾಡ್ಕೊಂಡೆ ಬಂದ್ಬಿಟ್ಟೆ 12 ವಾರ.
ಹಾಗಾಗಿ ಡ್ರಾಮಾ ಮಾಡ್ಕೊಂಡೇ ಬಂದುಬಿಟ್ಟು 12 ವಾರದಿಂದ ಅಂತ ಕೂಡ ಬರ್ತಾ ಇದೆ. ಆ್ಯಂಡ್ ಒಂದಂತೂ ಕ್ಲಿಯರಾಗಿ ಗೊತ್ತಾಗ್ತದೆ, ಇಲ್ಲಿ ರಜತ್ ಕೆಲಸ ಮಾಡ್ತಿಲ್ಲ. ಎಲ್ಲರೂ ಬೇರೆಯವ್ರು ಕೆಲಸ <laughs> ಮಾಡ್ತಿರೋ, ರಜತ್ ಕೆಲಸ ಮಾಡ್ತಿಲ್ಲ. ಕಾಲ ಮೇಲೆ ಕಾಲು ಹಾಕೊಂಡು ಸೋಫಾ ಮೇಲೆ ಕೂತಿರೋದು ಕೂಡ ಕಾಣಿಸ್ತಿದೆ ನಮಗೆ. ಸೊ ಕ್ಲಿಯರಾಗಿ ಗೊತ್ತಾಗ್ತದೆ ಇದೇ ಮೇನ್ ಹತ್ಕೊಂಡಿರುವಂಥದ್ದು. ಇಲ್ಲಿ ರಜತ್ ಅವ್ರು ಕೆಲಸ ಮಾಡಿರೋದು ಕೂಡ ತಪ್ಪಾಗುತ್ತೆ, ಜೊತೆಗೆ ಇಲ್ಲಿ ಕೆಲಸ ಮಾಡಿಸೋದು ಬಿಟ್ಬಿಟ್ಟು ಬೇರೆ ಥರ ಎಲ್ಲ ಮಾತಾಡೋದು ಕೂಡ ತಪ್ಪಾಗುತ್ತೆ.
ಡೈಲಾಗ್ ಹೊಡ್ಕೊಂಡು ನೀವುಗಳೇ ಇಲ್ವಾ ಇಲ್ಲಿ?
ಫಸ್ಟ್ ಟೈಮ್ ನೋಡಿದ್ದು ಒಂದು ಬಕೆಟ್ ಇನ್ನೊಂದು ಬಕೆಟ್ ಇಟ್ಕೊಂಡಿದ್ದು.
ಡೈಲಾಗ್ ಹೊಡ್ಕೊಂಡು ನೀವೇ ಬಂದಿಲ್ವಾ? ಸೂಪರ್ ಗುರು. ಆ್ಯಕ್ಚುಲಿ ಒಂದು ಅರ್ಥ ಮಾಡ್ಕೋಬೇಕಾದ್ರೆ ಏನಂದರೆ ಡೈಲಾಗ್ ಹೊಡಿತಾರೆ ಯಾರು ರಜತ್ತು, ಅದ್ರ ತಕ್ಕಂತೆಯೇ ಎಂಟರ್ಟೈನ್ಮೆಂಟು, ಟಾಸ್ಕು, ಇನ್ವಾಲ್ವ್ಮೆಂಟು, ಸ್ಟ್ರೈಟ್ ಆಗಿರುವಂಥ ರೀತಿ, ಬಕೀಟ್ ಹಿಡಿದಂತಿರುವಂಥ ರೀತಿ, ಕಂಫರ್ಟ್ ಝೋನ್ ಹಾಕೊಂಡಿದ್ದಂತಿರೋ ರೀತಿ ಎಲ್ಲ ಕೂಡ ಜನಕ್ಕೆ ಇಷ್ಟ ಆಗ್ತಿದೆ. ಅವರಲ್ಲಿ ಇಷ್ಟ ಆಗಿರೋ ಒಂದೇ ಒಂದು ವಿಷಯ, ಆ ದೌಲತ್ತು ಒಂದು ಅಹಂಕಾರದಲ್ಲಿದ್ದಾರೆ. ಅದೊಂದು ಬಿಟ್ಟರೆ ಬೆಂಕಿ ಗುರು ಪ್ಲೇಯರು. ಆ್ಯಕ್ಚುಲಿ ನಾವೆಲ್ಲರೂ ಕೂಡ ಅಂದ್ಕೊಂಡಿದ್ವಿ ಟಾಪ್ 6 ಬಂದೇ ಬರ್ತಾರೆ ಅಂತ, ಅದೇನು ಮಾಡ್ತಾರೆ ಅಂತ ಗೊತ್ತಿಲ್ಲ. ಆ್ಯಂಡ್ ಬಕೀಟ್ ಈ ಡೈಲಾಗ್ಗಳೆಲ್ಲ ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ನನಗನ್ಸೋದು ರಜತ್ ಅವರು ಹೊರಗಡೆ ಇದ್ದಾಗ ಎಲ್ಲನೂ ತುಂಬ ಚೆನ್ನಾಗಿ ನೋಡಿ ಆಡಿಯನ್ಸ್ಗಳು ಯಾವ ಥರ ನೋಡ್ತಾರೆ, ಆಡಿಯನ್ಸ್ಗಳಿಗೆ ಯಾವ ಥರ ಡೈಲಾಗ್ ಕೊಟ್ಟರೆ ಯಾವ ಥರ ಇಷ್ಟ ಆಗುತ್ತೆ ಅಂತ ತುಂಬ ಚೆನ್ನಾಗಿ ತಿಳ್ಕೊಂಡು ಅದನ್ನೇ ಹೊಡಿತಿದ್ದಾರೆ ಅಂತ ಅನ್ಸುತ್ತೆ. ಒಳ್ಳೆ ಮೈಂಡ್ ಗೇಮರ್ ಕೂಡ ಆಗ್ತಾಯಿದ್ದಾರೆ.
ನಡಿ ನಡಿ ಕಿತ್ತು ದಬಾಕಿರೋದನ್ನ 12 ವಾರದಿಂದ ನಾನು ನೋಡಿದ್ದೀನಿ.
ನಡಿಯಕ್ಕಲ್ಲ ಗುರು ಇಲ್ಲಿ ಬಂದಿರೋದು ನಾನು.
ಯಾರು
ಹಾಗತ್ತಾಗಿ 12 ವಾರದಿಂದ ಕಿತ್ತು ದಬಾಕ ನಾನು ನೋಡ್ತಿದ್ದೀನಿ ಅಂದರೆ ಏನು ಗುರು ಅರ್ಥ? ಯಬ್ಬಾ, ಮಾತಲ್ಲಿ ಇಡ್ತಾ ಇಲ್ಲ, ಬಟ್ ಕೊಡ್ತಾ ಇದ್ದಾರೆ. ಯಾಕಂದ್ರೆ ಅವ್ರ ಬಾಯಿಲೂ ಸ್ವಲ್ಪ ಬಂತಲ್ವಾ, ಹಾಗಾಗಿ ಈ ಕಡೆಯಿಂದ ಬರೋದ್ರು ಅರ್ಥ ಇದೆ. ಒಟ್ಟಿನಲ್ಲಿ ಇವರಿಬ್ಬರ ಮಧ್ಯ ಒಂದಿಷ್ಟು ಆಗ್ತಿರೋಂಥದ್ದು ಚೆನ್ನಾಗಿದೆ ನೋಡೋದಕ್ಕೆ.
ಸಪೋರ್ಟ್ ಬೇಕು ಅಂತ ಯಾರೋ ಕಾಲಿಟ್ಕೊಂಡು ಹೋಗೋದಲ್ಲ, ಇಂಡಿವಿಜುವಲ್ ಆಗಿ ಆಡು ತಾಕತ್ತಿದ್ರೆ.
ಇಂದು ರಾತ್ರಿ 9:30ಕ್ಕೆ.
ಕಾಲು ಇಟ್ಕೊಂಡು ಹೋಗಿದ್ರಾ ಗಾಯ್ಸ್? ನೋಡಿ, ಇದೇ ಬರೋಂಥದ್ದು. ಯಾವಾಗ ನಾವು ಕಂಫರ್ಟ್ ಝೋನ್ ಅಂತ ನಾವು ಅಲ್ಲೇ ಇರ್ತೀವೋ ಅದು ನಮಗೆ ವೀಕ್ನೆಸ್ ಆಗ್ತಾ ಹೋಗುತ್ತೆ. ಸೊ ಇವಾಗ ಯಾರು ಕಂಫರ್ಟ್ ಝೋನಲ್ಲೇ ಇದ್ದಾರೆ ಅವ್ರು ಸ್ವಲ್ಪ ಹುಷಾರಾಗಿರಬೇಕು. ಬರುತ್ತೆ ಇದು ಮಾತ್ರ ಇಲ್ಲ, ಓಕೆನಾ? ಸೊ ಕಾಲು ಇಟ್ಕೊಂಡು ಹೋಗಿದ್ರೋ ಇಲ್ಲೋ ಸೆಕೆಂಡ್ ವಿಷಯ, ಆದರೆ ಬೇರೆಯವ್ರ ಜೊತೆ ಇದ್ದಿದ್ದರಿಂದ ಮಂಜಣ್ಣನ ಜೊತೆ ಇದು ಕೂಡ ಎಫೆಕ್ಟ್ ಆಗಿದೆ, ಕ್ಲಿಯರಾಗಿ ಗೊತ್ತಾಗ್ತದೆ. ಒಟ್ಟಿನಲ್ಲಿ ಓವರಾಲ್ ಆಗಿ ನೋಡಿದಾಗ ಚೆನ್ನಾಗಿದೆ ಅಂತ ಅನ್ಸುತ್ತೆ. ಆ್ಯಂಡ್ ಇವತ್ತಿನ ಎಪಿಸೋಡ್ಗೆ ಏನು ಬೇಕಾಗಿತ್ತು ಅದು ಸಿಕ್ಕಿದೆ. ಅದನ್ನು ಯಾವ್ಯಾವ ಥರ ತೊಗೊಂಡು ಹೋಗ್ತಾರೆ, ಏನು ಕತೆ ನೋಡಬೇಕು. ಆ್ಯಂಡ್ ಇಲ್ಲಿ ನನ್ನ ಪ್ರಕಾರ ರಜತ್ ಅವ್ರದ್ದು ಫಸ್ಟ್ ತಪ್ಪಿದೆ ಅಂತ ಅನ್ಸುತ್ತೆ. ಯಾಕಂದ್ರೆ ಕೆಲಸ ಮಾಡಿದ್ರೆ ಒಂದೇ ವಿಷಯಕ್ಕೆ ಇಷ್ಟೆಲ್ಲ ಆಗ್ತಿರುವಂಥದ್ದು. ಕೆಲಸ ಮಾಡಿದ್ರೆ ಮುಗ್ದೋಗ್ತಿತ್ತು, ಯಾಕೆ ಕೆಲಸ ಮಾಡ್ತಿಲ್ಲ, ಏನು ಕತೆ, ಅದನ್ನು ಇವತ್ತಿನ ಎಪಿಸೋಡಲ್ಲೇ ನೋಡಬೇಕು. ಆ್ಯಂಡ್ ಇವಾಗ ಒಂದು ಸಲ ಪ್ರೋಮೋ ಪ್ಲೇ ಮಾಡ್ತೀನಿ ನೋಡಿ.
60 ನಿಮಿಷಗಳ ಒಳಗಾಗಿ ಮನೆಯನ್ನು ಸಂಪೂರ್ಣವಾಗಿ ಸ್ವಚ್ಛಗೊಳಿಸಬೇಕು.
ನೀನೊಬ್ನೇ ಸುಮ್ಮನೆ ಕೂತಿರೋದು ನನ್ನ ಕೈಲಿ ನೋಡಕ್ಕಾಗ್ತಾ ಇಲ್ಲ.
ಇಲ್ಲಿಂದ ಶುರು.
ಡೈಲಾಗ್ ಹೊಡಿ, ಕುತ್ಕೋ, ಒಂದಷ್ಟು ಹಣ್ಣು ತಿನ್ನು.
ಏ, ನಿನ್ ಮನೆ ತಂದ್ಕೊಟ್ಟಿದ್ಯಾ ನೀನು?
ಇದು
ಬೇಡ, ನಡಿ.
ನಿನ್ನಂತ ಅವ್ನು ಹೆದ್ರೋದೇ ಇಲ್ಲ.
ನೋಡ್ಕೊಂಡು ನೋಡ್ಕೊಂಡು ನಾನು ಹಿಂಗೆ ಎತ್ತಾಕೋದಲ್ಲ, ಡ್ರಾಮಾ ಮಾಡ್ಕೊಂಡೆ ಬಂದ್ಬಿಟ್ಟೆ 12 ವಾರ.
ತುಂಬಾ ನೋವಾಯ್ತು ಅನ್ಸುತ್ತೆ.
ಬಾ.
ಡೈಲಾಗ್ ಹೊಡ್ಕೊಂಡು ನೀವುಗಳೇ ಇಲ್ವಾ ಇಲ್ಲಿ?
ಫಸ್ಟ್ ಟೈಮ್ ನೋಡಿದ್ದು ಒಂದ್ ಬಕೆಟ್ ಇನ್ನೊಂದ್ ಬಕೆಟ್ ಇಟ್ಕೊಂಡಿದ್ದು. ನಡಿ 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 ನಡಿ.
ಹೊಡಿಯಕ್ಕಲ್ಲ ಗುರು ಇಲ್ಲಿ ಬಂದಿರೋದು ನಾನು.
ಕಿತ್ತು ದಬಾಕಿರೋದನ್ನ 12 ವಾರದಿಂದ ನಾನು ನೋಡಿದ್ದೀನಿ. ಯಾರನ್ನ ಸಪೋರ್ಟ್ ಬೇಕು ಅಂತ ಯಾರೋ ಕಾಲಿಟ್ಕೊಂಡು ಹೋಗೋದಲ್ಲ, ಇಂಡಿವಿಜುವಲ್ ಆಗಿ ಆಡು ತಾಕತ್ತಿದ್ರೆ.
ಯಾರು?
ಇಂದು ರಾತ್ರಿ 9:30ಕ್ಕೆ.
ಮಸ್ತ್ ಗುರು. ಏನಿಸ್ತು ನಿಮಗೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.